ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಇಪ್ಪತ್ನಾಲ್ಕು ಗುರುವಾರ ತುಂಬಾ ಪವರ್ಫುಲ್ ಹುಣ್ಣಿಮೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದರಲ್ಲೂ ಗುರುವಾರ ಹುಣ್ಣಿಮೆ ಬಂದಿರೋದ್ರಿಂದ ಯಾರೆಲ್ಲ ಗುರುಬಲ ಇಲ್ಲ ಅನ್ನೋರು ಕೂಡ ಈ ಕೆಲಸವನ್ನು ಮಾಡ್ಕೊಬೋದು. ಹಾಗೇನೆ ಮನೇಲಿ ತುಂಬಾ ಕಷ್ಟ ಇದೆ, ಮಕ್ಕಳ ಮಾತು ಕೇಳ್ತಾ ಇಲ್ಲ, ಸಂತಾನ ಭಾಗ್ಯ ಇಲ್ಲ, ಅಥವಾ ಕಂಕಣ ಬಲ ಕೂಡಿ ಬರ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ಕೊಟ್ಟು ದುಡ್ಡು ವಾಪಸ್ ಬರ್ತಾ ಇಲ್ಲ ಅನ್ನೋರಾಗಲಿ, ಮನೇಲಿ ತುಂಬಾ ನೆಗೆಟಿವ್ ಎನರ್ಜಿ ಹೆಚ್ಚಾಗಿದೆ ಅನ್ನೋರು ಕೂಡ ಈ ಸಣ್ಣ ಕೆಲಸ ಅರಿಶಿನ ಮತ್ತು ಶುದ್ಧವಾದ ನೀರಿದ್ರೆ ಸಾಕು. ಇದರಿಂದ ನಾನಿಲ್ಲಿ ಎರಡು ರೆಮಿಡೀಸ್ನ ತೋರಿಸ್ತಾ ಇದ್ದೀನಿ. ಇದನ್ನು ನಿಮಗೆ ಯಾವುದಾಗುತ್ತೋ ಅದನ್ನು ಮಾಡ್ಕೊಳ್ಳಿ. ಸಂಜೆ ಟೈಮಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಯಾವ ಸಮಯದಲ್ಲಿ ಮಾಡ್ಕೊಬೇಕು, ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತು ಇದು ಅರಿಶಿನ. ಹಾಗಾಗಿ ಅರಿಶಿಣದಿಂದ ಮನೆಯಲ್ಲಿ ನಾವು ಈ ಸಣ್ಣ ಕೆಲಸ ಮಾಡೋದ್ರಿಂದ ಮನೆಯಲ್ಲಿ ನಮಗೆ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ದೊರೆಯುತ್ತೆ. ಯಾಕೆ ಅಂತಂದರೆ ಮೊದಲು ನಾವು ಮನೆಯೇ ಮಂತ್ರಾಲಯ ಅಂತ ಹೇಳ್ತೀರಿ. ಹಾಗಾಗಿ ಮನೆಯಲ್ಲಿ ನಾವು ಫಸ್ಟು ನೆಮ್ಮದಿಯಾಗಿದ್ದರೆ ನಾವು ಬೇರೆ ಕಡೆ ಕೆಲಸ ಮಾಡೋದಕ್ಕೂ ಆರಾಮಾಗಿರುತ್ತೆ. ಹಾಗಾಗಿ ಮನೆಯಲ್ಲಿ ನಾವು ಈ ಸಣ್ಣ ಕೆಲಸ ಮಾಡ್ಕೊಬೇಕಾಗತ್ತೆ. ಯಾಕೆ ಅಂದರೆ ಮನೆಯಲ್ಲೇ ತುಂಬ ನೆಗೆಟಿವ್ ಎನರ್ಜಿ ಹೆಚ್ಚಾಗಿರೋದಾಗಲಿ ಅಥವಾ ನಮಗೆ ದೃಷ್ಟಿ ದೋಷ ಆಗಿತ್ತು ಅಂದರೂ ನಾವು ಯಾವುದೇ ಕೆಲಸ ಮಾಡೋಕ್ಕೋದ್ರೂ ನಮಗೆ ಆಗ್ತಾ ಇರಲ್ಲ ಸ್ನೇಹಿತರೆ. ಹಾಗಾಗಿ ಮೊದಲು ನಾವು ಮನೇಲಿರುವಂಥ ನೆಗೆಟಿವ್ ಎನರ್ಜಿಯನ್ನು ಆಚೆ ಕಳಿಸ್ಬೇಕು. ನಮ್ಗೆ ಆಗಿರುವಂಥ ದೃಷ್ಟಿಯನ್ನು ನಾವು ತೆಗಿಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಯಾವುದೇ ಕೆಲಸಕ್ಕೆ ಕೈ ಹಾಕೋರು ಸಕ್ಸಸ್ ಅನ್ನೋದು ಸಿಗ್ತಾ ಬರುತ್ತೆ. ನಾಳೆ ಹುಣ್ಣಿಮೆ ಗುರುವಾರ ರಾತ್ರಿ ಮಾಡುವಂಥ ಈ ಸಣ್ಣ ಕೆಲಸ ಸ್ನೇಹಿತರೆ, ಇದನ್ನು ಹೇಗೆ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ರಾತ್ರಿ ಊಟ ಎಲ್ಲ ಆದಮೇಲೆ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಮನೆಯ ಗೃಹಿಣಿ ಆದಳು ಈ ಕೆಲಸವನ್ನ ಮಾಡಬೇಕಾಗತ್ತೆ. ನಾಳೆ ರಾತ್ರಿ ಅಂದರೆ ಗುರುವಾರ ಹುಣ್ಣಿಮೆ ರಾತ್ರಿ ಈ ಸಣ್ಣ ಕೆಲಸವನ್ನ ಮಾಡಬೇಕಾಗತ್ತೆ. ಏನು ಮಾಡಬೇಕು ಅಂತಂದರೆ, ಒಂದು ಗ್ಲಾಸಿನ ಬೌಲ್ ಆಗಲಿ ಅಥವಾ ಒಂದು ಗಾಜಿನ ಲೋಟ ಆಗಲಿ ತಗೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಪ್ಲಾಸ್ಟಿಕ್ಕು, ಸ್ಟೀಲು ಇದನ್ನೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಒಂದು ಗ್ಲಾಸಿನ ಬೌಲ್ ತೊಗೊಂಡು ಅದಕ್ಕೆ ಮುಕ್ಕಾಲು ಭಾಗ ಆಗೋಷ್ಟು ನೀರು ಹಾಕಿ, ತುಂಬ ತುಂಬಿದ್ರೆ ಅದು ಮನೇಲಿ ಚೆಲ್ಲುತ್ತೆ. ಯಾವುದೇ ಕಾರಣಕ್ಕೂ ಈ ನೀರು ಮನೇಲಿ ಚೆಲ್ಲಬಾರ್ದು, ಆ ರೀತಿಯಾಗಿ ನೋಡ್ಕೊಳ್ಳಿ. ಒಂದು ಮುಕ್ಕಾಲು ಭಾಗ ಆಗೋಷ್ಟು ನೀರು ಹಾಕಿ ಅದಕ್ಕೆ ಶುದ್ಧವಾದ ಅರಿಶಿನ ಹಾಕಿ ಚೆನ್ನಾಗಿ ಕಲಸಿ. ನಂತರ ನೀವು ರಾತ್ರಿ ಊಟ ಎಲ್ಲ ಆಗುತ್ತಲ್ಲ, ಊಟ ಎಲ್ಲ ಆದ ಮೇಲೆ ಮನೆ ಗೃಹಿಣಿ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನೀವು ಈ ಗ್ಲಾಸನ್ನು ಇಟ್ಕೊಂಡು ಮನೆಯೆಲ್ಲ ಪೂರ್ತಿಯಾಗಿ ಓಡಾಡಿ, ಹಾಲು, ಅಡುಗೆ ಮನೆ ಎಷ್ಟು ರೂಮ್ಸ್ ಇದೆಯೋ ಅಷ್ಟು ರೂಮ್ಸು ಎಲ್ಲ ಓಡಾಡಿ ನೀವು ತೊಗೊಂಬಂದು ಹಾಲಲ್ಲಿಡಿ. ಯಾವುದೇ ಕಾರಣಕ್ಕೂ ರೂಮಲ್ಲಾಗಲಿ ಅಥವಾ ದೇವ್ರ ಮನೇಲಾಗಲಿ ಕಿಚನಲ್ಲಿ ಈ ರೀತಿಯಾಗಿ ಇಡಕ್ಕೆ ಹೋಗ್ಬೇಡಿ. ಹಾಲಲ್ಲಿ ಯಾವುದಾದ್ರೂ ಸೋಫಾ ಕೆಳಗಡೆ ಅಥವಾ ಟೀಪಾಯ್ ಕೆಳಗಡೆ ಅಥವಾ ಯಾವುದಾದ್ರೂ ಚೇರ್ ಇತ್ತು, ಚೇರ್ ಕೆಳಗಡೆ ನೀವು ಈ ಲೋಟವನ್ನು ಇಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅದ್ರ ಮೇಲೆ ಮುಚ್ಚಳ ಮುಚ್ಚಕ್ಕೆ ಹೋಗ್ಬೇಡಿ. ಹಾಗೆಯೇ ಖಾಲಿ ಲೋಟ ಅಂದರೆ ಅರಿಶಿಣದ ಲೋಟವನ್ನು ನೀವು ಅಲ್ಲಿ ಇಡಬೇಕಾಗತ್ತೆ. ಯಾಕೆ ಅಂತಂದರೆ ರಾತ್ರಿ ಪೂರ್ತಿ ನೆಗೆಟಿವ್ ಎನರ್ಜಿ ಹೇಳ್ಕೊಳ್ಳುತ್ತೆ. ನಾವು ಯಾವುದೇ ಕಾರಣಕ್ಕೂ ದೇವ್ರ ಮನೇಲಿ ಇಟ್ಟರೆ ದೇವ್ರ ಮನೆಗೆ ನೆಗೆಟಿವ್ ಎನರ್ಜಿ ಹೋಗೋದಾಗಲಿ ಅಥವಾ ಯಾವುದೇ ಒಂದು ದುಷ್ಟಶಕ್ತಿ ದೇವ್ರ ಮನೆಗೆ ಹೋಗೋಕ್ಕಾಗಲ್ಲ. ಹಾಗಾಗಿ ಮೊದಲು ನಾವು ಮನೆ ಅಂತ ಬಂದರೆ ನಮಗೆ ಹಾಲೇ ಫಸ್ಟ್ ಸಿಗೋದು. ಹಾಗಾಗಿ ನಮ್ಗೆ ಯಾವುದೇ ಒಂದು ಶುರು ಆಗೋದು, ಯಾವುದೇ ಒಂದು ಕಷ್ಟ ಆಗಲಿ, ನೆಗೆಟಿವ್ ಎನರ್ಜಿ ಬರೋದು ಅಂತಂದರೆ ಫಸ್ಟ್ ಹಾಲಿಗೆ ಬರುತ್ತೆ. ಹಾಗಾಗಿ ನೀವು ಹಾಲಲ್ಲಿ ನೀವು ಈ ಒಂದು ಸಣ್ಣ ಕೆಲಸವನ್ನು ಮಾಡಬೇಕಾಗತ್ತೆ. ಈ ಲೋಟವನ್ನು ನೀವು ಹಾಲಲ್ಲೇ ಇಡಿ. ಯಾಕೆ ಅಂತಂದರೆ ಯಾವುದೇ ಒಂದು ದುಷ್ಟ ಶಕ್ತಿ ನಿಮ್ಮ ಮನೇಲಿತ್ತು, ಕೆಟ್ಟ ಶಕ್ತಿ ಇತ್ತು, ನೆಗೆಟಿವ್ ಎನರ್ಜಿ ಇತ್ತು, ಆ ನೀರು ಅಬ್ಸರ್ವ್ ಮಾಡುತ್ತೆ. ಹಾಗಾಗಿ ಅದರ ಮೇಲೆ ನೀವು ಯಾವುದೇ ಕಾರಣಕ್ಕೂ ಒಂದು ಪ್ಲೇಟ್ ಆಗಲಿ ಇದೆಲ್ಲ ಮುಚ್ಚಕ್ಕೆ ಹೋಗ್ಬೇಡಿ. ಆ ಅರಿಶಿಣದ ಲೋಟವನ್ನು ಮಾತ್ರ ನೀವು ಇಡಬೇಕಾಗತ್ತೆ. ನಂತರ ಬೆಳಗ್ಗೆ ಎದ್ದ ಮೇಲೆ ನೀವು ಅದನ್ನು ತೊಗೊಂಡೋಗಿ ಯಾರು ತುಳಿದೇ ಇರೋಂಥ ಜಾಗಕ್ಕಾಕಿ. ಯಾವುದೇ ಕಾರಣಕ್ಕೂ ಯಾರಾದರೂ ತುಳಿದ್ರೆ ಅದರಿಂದ ಅವರಿಗೆ ಕಷ್ಟ ಆಗುತ್ತೆ. ಹಾಗಾಗಿ ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕ್ಬೋದು. ಈ ರೀತಿ ಹಾಕಿ ನೀವು ಕಾಲು ತೊಳ್ಕೊಂಡು ನೀವು ಒಳಗಡೆ ಬನ್ನಿ. ಮತ್ತು ಲೋಟನೂ ತೊಳ್ಕೊಂಡು ನೀವು ಒಳಗಡೆ ತೊಗೊಂಬರ್ಬೋದು. ರಾತ್ರಿ ಪೂರ್ತಿ ಅರಿಶಿಣದ ಲೋಟ ಹಾಲಲ್ಲೇ ಇರಬೇಕಾಗತ್ತೆ. ಯಾಕೆ ಅಂತಂದರೆ ಅದು ನೆಗೆಟಿವ್ ಎನರ್ಜಿಯನ್ನು ಅಬ್ಸರ್ವ್ ಮಾಡುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದು ನೀವು ಅದನ್ನು ಆಚೆ ಚೆಲ್ಲಿ. ಯಾರಾದರೂ ತುಳಿದ್ರೆ ಅವ್ರಿಗೆ ಎಫೆಕ್ಟ್ ಆಗುತ್ತೆ. ನಿಮ್ಮ ಮನೇಲಿ ಏನು ನೆಗೆಟಿವ್ ಎನರ್ಜಿ ಇರುತ್ತೆ ಅವ್ರ ಬಾಡಿಗೆ ಹೋಗುತ್ತೆ. ಹಾಗಾಗಿ ಆ ರೀತಿಯಾಗಿ ಮಾಡೋಕ್ಕೆ ಹೋಗ್ಬೇಡಿ. ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕಬೇಕಾಗತ್ತೆ. ಎರಡನೇ ರೆಮಿಡಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೂ ಕೂಡ ನಿಮಗೆ ಒಂದು ಗಾಜಿನ ಬೌಲ್ ಆಗಲಿ ಅಥವಾ ಗಾಜಿನ ಲೋಟ ಆಗಲಿ, ಶುದ್ಧವಾದ ನೀರು ಬೇಕು, ಹಾಗೆಯೇ ಸ್ವಲ್ಪ ಅರಿಶಿನ ಇದ್ದರೆ ಸಾಕು ಸ್ನೇಹಿತರೆ ಈ ರೆಮಿಡಿನ ಮಾಡ್ಕೊಳ್ಳೋಕ್ಕೆ. ಇದನ್ನು ಯಾವಾಗ ಮಾಡ್ಕೊಬೋದು ಅಂದರೆ ಬೆಳಗ್ಗೆ ನೀವು ದೀಪ ಹಚ್ಚದಲ್ಲೂ ಮಾಡ್ಕೊಬೋದು, ಅಥವಾ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ದೀಪ ಹಚ್ತಿರಲ್ಲ ಆ ಸಮಯದಲ್ಲಿ ಕೂಡ ಮಾಡ್ಕೊಬೋದು. ಗೋಧೂಳಿ ಸಮಯದಲ್ಲಿ ಅಂದರೆ ಐದೂವರೆಯಿಂದ ಏಳು ಗಂಟೆ ಈ ಸಮಯದಲ್ಲಿ ನೀವು ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ನೀವು ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಬೇಕಾಗತ್ತೆ. ಒಂದು ಅರಿಶಿಣದ ನೀರು ಅಂದರೆ ನೀವು ಒಂದು ಗಾಜಿನ ಬೌಲಲ್ಲಿ ನೀರು ಹಾಕ್ಕೊಂಡು ಅದಕ್ಕೆ ಶುದ್ಧವಾದ ಅರಿಶಿಣ ಹಾಕ್ಕೊಂಡು ಕಲಿಸ್ಕೊಂಡು ನೀವು ಅದನ್ನು ಕೈಯಲ್ಲಿ ಇಟ್ಕೊಬೇಕಾಗತ್ತೆ. ಕೈಯಲ್ಲಿ ಇಟ್ಕೊಂಡು ನಿಮಗೆ ಏನು ಕಷ್ಟ ಇದೆ ಎಲ್ಲ ಕಷ್ಟವನ್ನು ಹೇಳ್ಕೊಬೇಕಾಗತ್ತೆ. ಆ ನೀರನ್ನು ನೋಡ್ಕೊಳ್ತಾ ನೀವು ಅರಿಶಿಣದ ನೀರನ್ನು ನೋಡ್ತಾ ನಿಮ್ಗೆ ಏನು ಕಷ್ಟ ಇದೆ, ಸಂತಾನ ಭಾಗ್ಯ ಬೇಕಾ, ಮದುವೆ ಸೆಟ್ ಆಗ್ತಾ ಇಲ್ವಾ, ಮಕ್ಕಳ ಮಾತು ಕೇಳ್ತಾ ಇಲ್ವಾ, ಅಥವಾ ಕೊಟ್ಟಂಥ ಹಣ ಬರ್ತಾ ಇಲ್ವಾ, ಅಥವಾ ನೀವು ವಿದೇಶಕ್ಕೆ ಹೋಗ್ಬೇಕಾ, ಅಥವಾ ನೀವು ವ್ಯಾಪಾರ ಚೆನ್ನಾಗಾಗಬೇಕಾ, ನಿಮಗೆ ಏನು ಕಷ್ಟ ಇದೆಯೋ ಎಲ್ಲ ಕಷ್ಟವನ್ನು ನೀವು ಆ ಗಾಜಿನ ಬೌಲನ್ನು ಇಟ್ಕೊಂಡು ನೀವು ಹೇಳ್ಕೊಬೇಕಾಗತ್ತೆ. ನಂತರ ನೀವು ಇದನ್ನೆಲ್ಲ ಹೇಳ್ಕೊಂಡಿದ್ದಾದಮೇಲೆ ಒಂದು ಲಕ್ಷ್ಮೀ ಮಂತ್ರವನ್ನು ಹೇಳಿ. ತುಂಬ ಚಿಕ್ಕದಿದೆ ಈ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಹೇಳ್ಬೇಕಾಗತ್ತೆ. ಶ್ರೀಂ ಅನ್ನೋ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಹೇಳ್ಬೇಕಾಗತ್ತೆ. ಹೇಳಿ ನೀವು ಈ ಗಾಜಿನ ಬೌಲ್ ಏನಿರುತ್ತೆ ಅದನ್ನು ನೀವು ಎಲ್ಲ ಕಡೆ, ಅಂದರೆ ಇದು ಎಲ್ಲ ಹೇಳಿದ್ದಾದಮೇಲೆ ನಿಮ್ಮ ಕಷ್ಟನೂ ಹೇಳ್ಕೊಂಡಿರ್ತೀರ, ಆಮೇಲೆ ಲಕ್ಷ್ಮೀ ಮಂತ್ರವನ್ನು ಕೂಡ ಹೇಳಿರ್ತೀರ. ಶ್ರೀಂ ಅನ್ನೋ ಮಂತ್ರ ತುಂಬಾ ಪವರ್ಫುಲ್ ಲಕ್ಷ್ಮೀ ಮಂತ್ರ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಆ ಗಾಜಿನ ಲೋಟವನ್ನು ಇಟ್ಕೊಂಡು ನೀವು ದೇವ್ರ ಮನೆ ಬಾತ್ರೂಮು ಮತ್ತು ಹಾಗೆಯೇ ಟಾಯ್ಲೆಟ್ ಇಷ್ಟು ಬಿಟ್ಟು ನೀವು ಮನೆ ಅಡುಗೆ ಮನೆ ಹಾಕ್ಬೋದು, ಅಥವಾ ಎಷ್ಟು ರೂಮ್ ಇದೆ ಇದನ್ನೆಲ್ಲನೂ ನೀವು ಅಲ್ಲಿ ಪ್ರೋಕ್ಷಣೆ ಮಾಡಬೇಕು. ಅಂದರೆ ನೀವು ನೀರನ್ನು ಚಿಮುಕಿಸ್ತಾ ಬನ್ನಿ, ಎಲ್ಲ ಮೂಲೆ ಮೂಲೆಯಲ್ಲೂ ನೀವು ಚಿಮುಕಿಸಿ.
ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಆಚೆ ಹೋಗುತ್ತೆ. ಈ ರೀತಿ ಕೂಡ ಮಾಡ್ಬೋದು. ಇಲ್ಲ ಅಂದರೆ ನಾನು ಹಿಂದೆ ಹೇಳಿದ್ನಲ್ಲ, ಒಂದು ಲೋಟದಲ್ಲಿ ಅರಿಶಿನ ನೀರು ಇಟ್ಟು ಅದನ್ನು ಆಚೆ ಹಾಕೋದು, ಈ ರೀತಿ ಕೂಡ ಮಾಡ್ಬೋದು ಸ್ನೇಹಿತರೆ. ನಿಮಗೆ ಎರಡರಲ್ಲಿ ಯಾವುದಾಗುತ್ತೋ ಅದನ್ನು ಮಾಡಿ. ಈ ರೀತಿ ಪ್ರೋಕ್ಷಣೆ ಮಾಡಿ, ಪೂರ್ತಿ ಮನೆಯೆಲ್ಲ ಪ್ರೋಕ್ಷಣೆ ಮಾಡಿ, ಮನೆ, ಹಾಲು, ಅಡುಗೆ ಮನೆ, ಮತ್ತು ಆಚೆ ಹೋಗಿ ಬಾಗಿಲು ಮುಂದೆ, ಗೇಟ್ ಮುಂದೆ ಈ ರೀತಿಯಾಗಿ ಪೂರ್ತಿ ಪ್ರೋಕ್ಷಣೆ ಮಾಡಿ. ಇನ್ನೂ ಸ್ವಲ್ಪ ಇನ್ನೇನಾದರೂ ಅರಿಶಿನ ನೀರು ಉಳಿದಿತ್ತು ಅಂದರೆ ಅದನ್ನು ಗಿಡಕ್ಕೆ ಹಾಕ್ಬಿಡಿ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಆಚೆ ಹೋಗಿ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ದೊರೀತಾ ಬರುತ್ತೆ. ನೀವು ಕೈ ಹಾಕಿದ ಕೆಲಸದಲ್ಲಿ ಸಕ್ಸಸ್ ಅನ್ನೋದು ಸಿಗ್ತಾ ಬರುತ್ತೆ. ನಿಮ್ಮ ಜೀವನವೇ ಬದಲಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಅದರಲ್ಲೂ ಗುರುವಾರ ಹುಣ್ಣಿಮೆ ಬಂದಿರೋದು ತುಂಬಾ ಒಳ್ಳೆಯ ದಿನ. ಹಾಗಾಗಿ ಈ ಗುರುವಾರ ನಿಮಗೆ ಮಾಡ್ಕೊಳಕ್ಕಾಗಲಿಲ್ಲ, ನೀವು ಹೊರಗಡೆ ಇದ್ರಿ, ಹುಣ್ಣಿಮೆ ಇದ್ದು ಹೊರಗಡೆ ಇದ್ರಿ ಅಂತಂದರೆ ನೆಕ್ಸ್ಟು ತಿಂಗಳಲ್ಲಿ ನೀವು ಒಂದು ಗುರುವಾರ ಈ ರೀತಿಯಾಗಿ ಮಾಡ್ತಾ ಬನ್ನಿ. ಒಂದು ಎರಡು ಮೂರು ಗುರುವಾರದಲ್ಲೇ ನಿಮಗೆ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಎಷ್ಟೊಂದು ಜನ ಗುರುಬಲ ಇಲ್ಲ, ಮದುವೆ ಸೆಟ್ ಆಗ್ತಾ ಇಲ್ಲ ಅಂತ ಹೇಳ್ತಿರ್ತಾರೆ. ಈ ರೀತಿಯಾಗಿ ನೀವು ವಾರಕ್ಕೊಂದ್ಸರಿ ಗುರುವಾರ ಗುರುವಾರ ಈ ರೀತಿಯಾಗಿ ಮಾಡ್ತಾ ಬನ್ನಿ, ನಿಮಗೆ ಮದುವೆ ಕೂಡ ಸೆಟ್ ಆಗುತ್ತೆ ಸ್ನೇಹಿತರೆ. ದೃಷ್ಟಿ ಅನ್ನೋದು ಮನೆಗೆ ದೃಷ್ಟಿ ಆಗಲಿ, ಮನುಷ್ಯನಿಗೆ ದೃಷ್ಟಿ ಆಗಲಿ, ಆ ಮನೇನೂ ಹಾಳು ಮಾಡಿಬಿಡುತ್ತೆ, ಆ ಮನುಷ್ಯನ ಜೀವನವನ್ನೇ ಹಾಳು ಮಾಡಿಬಿಡುತ್ತೆ ಸ್ನೇಹಿತರೆ ದೃಷ್ಟಿ ಅನ್ನೋದು. ಹಾಗಾಗಿ ನಾವು ಯಾವಾಗಲಾದ್ರೂ ಅಮಾವಾಸ್ಯೆ ಹುಣ್ಣಿಮೆಗೆ ದೃಷ್ಟಿ ತೆಗೆಸ್ಕೊಳ್ಳೋದಾಗಲಿ, ಶಕ್ತಿಯುತ ದೇವಸ್ಥಾನಗಳಿಗೆ, ಅಮ್ಮನವರ ದೇವಸ್ಥಾನಕ್ಕೆ ಹೋಗೋದಾಗಲಿ ಈ ರೀತಿಯಾಗಿ ಮಾಡೋದು, ಅಥವಾ ಅಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಿಂಬೆಹಣ್ಣು ಅಮ್ಮನ ಪಾದದ ಹತ್ರ ಇರಿಸಿ ತೊಗೊಂಬಂದು ಮನೇಲಿಡೋದಾಗಲಿ ಈ ರೀತಿಯಾಗಿ ಕೂಡ ಮಾಡ್ಬೋದು. ಯಾಕೆ ಅಂತಂದರೆ ದೃಷ್ಟಿ ಅನ್ನೋದು ಅಷ್ಟು ಕೆಟ್ಟದ್ದು, ಮನುಷ್ಯನ ಕಣ್ಣಿಗೆ ಕಲ್ಲೇ ಕರಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಎಷ್ಟು ದೃಷ್ಟಿ ಜಾಸ್ತಿ ಆಗುತ್ತೋ ಮನೇಲಿ ಅಷ್ಟು ನಿಮಗೆ ಕೆಟ್ಟ ಪರಿಣಾಮವನ್ನು ನೀವು ಎದುರಿಸ್ತಾ ಇರ್ತೀರ. ಮನೇಲಿ ಯಾವುದೇ ಕೆಲಸ ಮಾಡೋಕ್ಕೋದ್ರೂ ನಿಮ್ಗೆ ಆಗ್ತಾನೆ ಇರಲ್ಲ. ನೀವು ಏನೇ ಮಾಡೋಕ್ಕೋದ್ರೂ ಅದು ಅರ್ಧದಲ್ಲೇ ನಿಲ್ತಾ ಇರುತ್ತೆ. ಬರೀ ಕೆಟ್ಟ ಯೋಚನೆ ಬರ್ತಾ ಇರುತ್ತೆ, ಬರೀ ಅಳು ಬರ್ತಾ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಬಂದರೂ ಬಂತು ಅಂದರೆ ಸಾಕು, ಬರೀ ಮನೇಲಿ ಜಗಳಗಳೇ ಶುರು ಆಗ್ತಾ ಇರುತ್ತೆ. ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಆಡ್ತಾ ಇರ್ತೀರಿ. ಮನೇಲಿ ಶಾಂತಿ ನೆಮ್ಮದಿ ಅನ್ನೋದೇ ಇರಲ್ಲ. ಮ ಆಚೆ ಎಲ್ಲ ಚೆನ್ನಾಗಿರ್ತೀರಿ, ಮನೆಗೆ ಬಂದ ತಕ್ಷಣ ಛೀ ಏನಪ್ಪ ಮನೆಗೆ ಯಾಕೆ ಬಂದೆ ಅನ್ನೋ ಸ ಅನ್ಸೋ ರೀತಿಯಾಗಿ ನಿನ್ಗೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ನಾವು ಮೊದಲು ನೆಗೆಟಿವ್ ಎನರ್ಜಿಯನ್ನು ಆಚೆ ಹಾಕಬೇಕಾಗತ್ತೆ. ನಾವು ಎಲ್ಲೇ ಹೋಗಿ ಬಂದರೂ ಸ್ನೇಹಿತರೆ ಕೊನೆಗೆ ಬರೋದು ಮನೆಗೆ. ಹಾಗಾಗಿ ಮನೆಯಲ್ಲಿ ನಾವು ಚೆನ್ನಾಗಿರಬೇಕು ಅಂದರೆ ಮೊದಲು ನೀವು ಈ ನೆಗೆಟಿವ್ ಎನರ್ಜಿಯನ್ನು ನೀವು ತೆಗಿಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಎರಡು ರೆಮಿಡೀಸ್ನ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವುದು ಆಗುತ್ತೋ ಅದನ್ನು ಮಾಡ್ಕೊಬೋದು. ಹಾಗಾಗಿ ಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಆಸೆಗಳನ್ನು ಪೂರೈಸಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.